ನಮಸ್ತೆ.
ವಿನಾಯಕ್ ಕೋಟಿ ಸಾಹೇಬರು.
ನಮಸ್ತೆ ಸರ್. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವ ಹಾಗೆ ಈ ಆಶ್ರಮ ಸೌಂದರ್ಯಕ್ಕಿಂತ ಬೇರೆ ಸೌಂದರ್ಯ ಯಾವುದೂ ಇಲ್ಲ ಅಂತಂದು ಜಗತ್ತಿನಲ್ಲಿ ಅನಿಸ್ಲಿಕ್ಕದ. ಪ್ರತಿಯೊಂದು ನಮ್ಮ ಲೈಫ್ ಒಳಗಡೆ ನಾವು ಮನಸ್ಸು ಹೆಂಗೆ ಕೇಳ್ತದ ಹಂಗೆ ದೇಹ ಕೇಳ್ತಿತ್ತು. ಇವಾಗ ಹೆಂಗದ ಅಂತಂದ್ರೆ ಮನಸ್ಸನ್ನು ಹಿಡಿದಿಟ್ಟುಕೊಂಡು ಮನಸ್ಸು ಹೇಳಿದಂಗೆ ಈ ದೇಹ ಕೇಳುವಂಗೆ ಒಂದು ಯೋಗದಿಂದ ನಾವು ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯೋಗದಿಂದ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಯೋಗ ಮಾಡೋದ್ರಿಂದ ಭಾಳ ರಿಲ್ಯಾಕ್ಸ್, ಭಾಳ ಹಗುರ ಆಯ್ತು. ಇಷ್ಟೇ ಹೇಳೋದು, ಪ್ರತಿಯೊಬ್ಬರು ಯೋಗ ಮಾಡಬೇಕು, ಯೋಗದಿಂದ ನಿರೋಗಿ ಆಗಬೇಕಂತ ನನ್ನ ಎರಡು ಮಾತು.
ಈಗ ನಿಮಗೆ ಫಸ್ಟ್ ಸ್ಟಾರ್ಟಿಂಗ್ ಮಾಡೋದು ಮುಂದೆ ನೀವು ಅಗದಿ ಭಾಳ ನಿಮ್ದು ಇನ್ವಾಲ್ವ್ಮೆಂಟ್ ಭಾಳ ನಮ್ಗೆ ಚಲೋ ಅನ್ನಿಸ್ತು.
ಸ್ವಲ್ಪ ಫುಲ್ ಎಮೋಷ್ನಲಿ ಇದ್ರ ಒಂಥರ ಏನೋ ಮೈಂಡ್ ಭಾಳ ಸ್ಟ್ರೆಸ್ನಾಗ ಇದು, ಮನಸ್ಸು ಅದು ಹೆಂಗೆ ಕೇಳ್ತದ, ಮೈಂಡ್ ಅಗದಿ ಡಿಸ್ಟರ್ಬೆನ್ಸ್ ಭಾಳ ಐತ್ರಿ.
ಹೌದು ಹೌದು. ಹ್ಞೂ
ಬರೀ ಆಲೋಚನೆಗಳು ಬರೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಬರೀ ಮೈಂಡ್ ಸೆಟ್ ಹಿಂಗೆ ಆಗ್ತಾಯಿತ್ತು.
ಹ್ಞೂ
ಏನೋ ಒಂದು ಎರಡನೇ ಹಂತಕ್ಕೆ ಬಂದ ತಕ್ಷಣ ಇಮಿಡಿಯೇಟ್ಲಿ ಅದು ಕಂಟ್ರೋಲ್ ಮಾಡಲಿಕ್ಕೆ ಟ್ರೈ ಮಾಡ್ಕೊಂಡೆ.
ಹ್ಞೂ
ಆಟೋಮೆಟಿಕ್ಲಿ ಕಂಟ್ರೋಲ್ ಆಗಿ ನಾವು ಒಂದು ಯಾವುದೇ ಒಂದು ಲೋಕದಲ್ಲಿ ತಲ್ಲೀನಾಗಿ ನಾವು ಒಂದು ಭ್ರಮೆದಲ್ಲೇ ಇದ್ದೆ.
ಹ್ಞೂ
ಯೋಗ ನನಗೆ
ಈಗ ನಿಮ್ಗೆ ಹೆಂಗೆ ಅನ್ಸುತ್ತೆ ಟೋಟಲ್ ಇದು overall?
sir full totally relax sir, free minded, ಒಂಥರ ಖುಷಿ ಒಳಗಿದ್ದೇನೆ ಅಂತ ಅನಿಸ್ತದೆ.
Relax ಅಲ್ಲ? ಹ್ಞೂ ಹ್ಞೂ ಕರೆಕ್ಟ್.
ಡಾಕ್ಟರ್ ಪ್ರವೀಣ್ ಸರ್ ಕರ್ಕೊಂಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಯೋಗಾಸನ ಸರ್.
ಹ್ಞೂ
ಇಷ್ಟೇ ನಾನು ಹೇಳ್ಬೋದು
ಆಶ್ರಮದ ಹೆಂಗೆ ಅನಿಸ್ತು? ಆಶ್ರಮ ವಾತಾವರಣ, ಗುರುಜಿಯವ್ರ ಸತ್ಸಂಗ, ನಿಮ್ಮ ಅಭಿಪ್ರಾಯ?
ಸರ. ಸರ್, ಗುರುಗಳ ಜೊತೆ ಒಂದು ಸತ್ಸಂಗ ಮಾಡಿದ್ದೀವಿ, ಅದು ಒಂಥರ ಅಲ್ಟಿಮೇಟ್ ನಾವು ಲೈಫಲ್ಲಿ ಮರೀಲಿಕ್ಕೆ ಆಗ್ಲಾರ್ದಂಥ ಒಂದು ಎಕ್ಸ್ಪೀರಿಯೆನ್ಸ್.
ಹ್ಞೂ
ಈ ಆಶ್ರಮ ಬಗ್ಗೆ ಹೇಳ್ಬೇಕಂತಂದ್ರೆ, ಎಲೆಗಳು ನೂರಾರು ಅದರ ಭಾವದ ಎಲೆಗಳು ನೂರಾರು ಅದರ ಬಣ್ಣ ಹಸಿರು, ಈ ಜಾತಿ ಭಾಷೆ ಪಂಥಗಳು ಹಲವು ಅದರ ಹಿಂದೆ ಒಂದೇ ಮಾತ್ರದ ಒಲವು ಏನು ಇರುತ್ತದೆ ಅನ್ನೋ ಹಾಗೆ ಪ್ರಕೃತಿ ಸೌಂದರ್ಯಕ್ಕಿಂತ ಬೇರೆ ಸೌಂದರ್ಯ ಯಾವುದಿಲ್ಲ ಅಂತ ಹೇಳಿದೆ.
ಹ್ಞೂ
ಈ ಪ್ರಕೃತಿ ಸೌಂದರ್ಯದಲ್ಲಿ ಹಕ್ಕಿಗಳ ಚಿಲಿಪಿಲಿ ನಾದ ಅದು ಕೇಳುವರಿಗೆ ಇಂಪಾಗಿರುತ್ತದೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ sir.
Thank you, thank you.
ನಮಸ್ತೆ.